ಸೂರ್ಯಚಂದ್ರರವರೆಗೆ ಈ ಬಂಡಿಗಣಿ ಚಕ್ರವರ್ತಿ ನೀಲಮಾಣಿಕ್ಯ ಮಠದ ಅನ್ನದಾನೇಶ್ವರ ಅಪ್ಪಾಜಿಯವರ ಹೆಸರು ಶಾಶ್ವತವಾಗಿ ಉಳಿಯುವಂತಹ ಕೆಲಸವನ್ನ ನಾವು ನೀವೆಲ್ಲರೂ ಭಕ್ತಾದಿಗಳು ಮಾಡೋಣ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಬಂಧುಗಳೇ, ನಾವು ನಿನ್ನೆ ನಿನ್ನೆ ಮುಂಜಾನೆ ಹತ್ತುವರೆ ಗಂಟೆಗೆ ಬೆಳಗಾವಿ ಬಿಟ್ಟಿವಿ. ದಾರಿ ಒಳಗ ಹದಿನೈದು ಇಪ್ಪತ್ತು ಹಳ್ಳಿಗಳು ಬರ್ಬೇಕಾದ್ರೆ ಅಲ್ಲಿ ಜನಸಾಗರ ಇದೇ ಪ್ರಕಾರ. ಅಲ್ಲಿ ರಸ್ತೆಗಳು, ಊರು, ರೋಡ್ಗಳು ಎಲ್ಲ ತುಂಬಿ ತುಳುಕ್ತಾ ಇದ್ದೀವ. ಎಷ್ಟೊಂದು ಭಕ್ತಿ ಅದು ಇದ್ದೂ ಸಹಿತ ಸುಮಾರು ನಿನ್ನೆನೆ ಮೂರರಿಂದ ನಾಲ್ಕು ಲಕ್ಷ ಜನ ದರ್ಶನ ತಗೊಂಡಾರ. ನಿನ್ನೆನೆ ರಾತ್ರಿ ಹನ್ನೆರಡಕ್ಕೆ ಇಲ್ಲಿ ಬಂದೀವಿ ನಾವು. ಹತ್ತು ಗಂಟೆಗೆ ಇಲ್ಲಿ ಬರ್ಬೇಕಂದ್ರ ಹನ್ನೆರಡು ಗಂಟೆ ಆಯ್ತು. ನಾವು ಸೌದಿ ಸೌದಿವರೆಗೆ ಹೋಗಿ ಅವ್ರನ್ನ ಸ್ವಾಗತ ಮಾಡ್ಕೊಂಡು ಕರ್ಕೊಂಡ್ ಬರುವಂತ ಕೆಲಸ ಆಯ್ತು. ನಮಗ ದುಃಖ ಆಗ್ತಾ ಇತ್ತದು, ನಮಗ ದುಃಖ ಆಗ್ತಾ ಇತ್ತು. ನಮ್ಗೆ ಯಾರು ಅರಿವಿಲ್ಲದಾಗ ಅಪ್ಪಾಜಿಯವರು ಇಷ್ಟೊಂದು ಭಕ್ತರನ್ನ ಹೊಂದಾರ ಅನ್ನುವಂತ ದುಃಖ ನಮಗೂ ಹಾಕಿತ್ತು. ಆ ರೀತಿ ಒಂದು ಶಕ್ತಿಯನ್ನ ಹೊಂದಿದ್ರು ಅಪ್ಪಾಜಿಯವರು. ಆ ಕಾರಣಕ್ಕಾಗಿ ಬಂಧುಗಳೇ, ನಾವೆಲ್ಲರೂ ಅವರ ಭಕ್ತಿ ಪ್ರೀತಿಗೆ ಪಾತ್ರರಾಗೋಣ. ಯಾವುದೇ ರೀತಿ ನಾವು ನಾವು ಯಾರು ಶಾಶ್ವತ ಅಲ್ಲ. ಇರುವಾಗ ಅಪ್ಪಾಜಿಯವರಿಗೆ ಏನು ನಾವು ಅನ್ನಪ್ರಸಾದ ಮಾಡಿವಿ, ಅವರಿಂದ ಆಶೀರ್ವಾದ ಪಡೆದಿವಿ, ಅವರ ಹೆಸರನ್ನ ನಾ ಭೂತೋ ನಾ ಭವಿಷ್ಯತೋ ಅನ್ನುವಾಗ ಯುಗ ಯುಗಾಂತರ ಉಳಿಯುವಂತ ಕೆಲಸ ನಾವು ನೀವೆಲ್ಲರೂ ಮಾಡೋಣ ಅನ್ನುವಂತ ಮಾತನ್ನ, ವಿನಂತಿಯನ್ನ ಈ ಸಂದರ್ಭದಲ್ಲಿ ನಾನು ಮಾಡಬಯಸ್ತೇನೆ. ಇಲ್ಲಿ ನಾವು ಬೆಳಗ್ಗೆಯಿಂದ ನಾನು ಏಳು ಗಂಟೆಗೆ ಬಂದು ಇಲ್ಲೆಲ್ಲ ವಿಶೇಷವಾಗಿ ತಾಯಂದರು ಭಕ್ತರ ದಂಡ ನೋಡಿದ್ರ ನಮಗ ಅದ್ಭುತ ಅನಿಸ್ತದ. ಅದ್ಭುತ ನಿಮ್ಗೆ ಎಲ್ಲಿ ನೋಡಕ್ ಸಿಗುದಿಲ್ಲ. ಆ ರೀತಿ ಬೆಳಗ್ಗೆಯಿಂದ ಇಲ್ಲಿವರೆಗೆ ಇನ್ನೂ ಪ್ರಾರಂಭದ ಎಷ್ಟು ಲಕ್ಷ ಆಗೈತೋ ಗೊತ್ತಿಲ್ಲ ನಮಗೆ. ಆ ರೀತಿ ಪ್ರಮಾಣದೊಳಗ ಇಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಮಠದ ಎಲ್ಲ ಭಕ್ತಾದಿಗಳು, ಮಠದ ಎಲ್ಲ ಮುಖಂಡರು, ವಿಶೇಷವಾಗಿ ನಮ್ಮ ಜಿಲ್ಲೆಯ ಎಸ್ ಪಿ ಅವರು, ಅನೇಕ ಡಿ ಎಸ್ ಪಿ ಅವರು, ಪಿ ಎಸ್ ಐಗಳು, ಸಿ ಪಿ ಐಗಳು, ಪೊಲೀಸರು, ಸಿಬ್ಬಂದಿ, ಹೋಂಗಾರ್ಡ್ಸರು ನಮಗೆ ಬಹಳ ಸಹಕಾರ ಕೊಟ್ಟರೆ ಅವರಿಗೆ ನಮ್ಮ ಎಲ್ಲಾ ಭಕ್ತರ ವತಿಯಿಂದ ಧನ್ಯವಾದಗಳನ್ನು ಹೇಳ ಬಯಸ್ತೇನೆ. ಈ ರೀತಿ ಶಾಂತ ರೀತಿಯಿಂದ ಹತ್ತು ಲಕ್ಷ ಜನ ಕೂಡಿದಾಗೂ ಸಹಿತ ಏನು ತೊಂದರೆ ಆಗಲಾರ್ದಂಗೆ ನಮ್ಮ ಕಾರ್ಯಕ್ರಮ ನೆರವೇರಿದಂದ್ರ ಎಲ್ಲ ಭಕ್ತ ಮುಖಂಡರು, ಪೊಲೀಸ್ ಸಿಬ್ಬಂದಿಯವರು, ಎಸ್ ಪಿ ಅವರು ಕಾರಣೀಭೂತರು ಆಧಾರ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಹೇಳ ಬಯಸ್ತೇನೆ. ಅದರಿಂದ ಸಣ್ಣ ಪುಟ್ಟ ಗೊಂದಲ ಇದ್ರೂ ಸಹಿತ ಬೆಳಗ್ಗೆನೆ ಎಲ್ಲ ತಿಳುವಳಿಕೆ ಭಕ್ತರದಾರ ಇಲ್ಲಿ. ಬಟ್ ತಿಳುವಳಿಕೆ ಭಕ್ತರು ಕೂಡಿಕೊಂಡು ಚರ್ಚೆ ಮಾಡಿ ನಿರ್ಣಯ ಮಾಡಿ ಇಲ್ಲಿ ಮಾಡುವಂತ ಕೆಲಸವನ್ನ ಮಾಡಿದ. ನಾವು ನಾಲ್ಕು ಗಂಟೆಗೆ ಟೈಮ್ ಕೊಟ್ಟಿದ್ದೀವಿ. ಅದರ ಕಲ್ಲು ಪಡಿ ಐತಲ್ಲಿ ಮೂರು ಫುಟ್ನ್ಯಾಗ ಕಲ್ಲು ಪಡಿ ಐತಿ, ಏಳು ಫುಟ್ ಮಾಡ್ಬೇಕಾಗಿತ್ತು. ಆಮೇಲೆ ಆಮೇಲೆ ನಾವು ಅದನ್ನ ಬ್ರೇಕರ್ ತರಿಸಿದ್ವಿ. ಬ್ರೇಕರ್ ಆಗ ಹೇಳಿ ಹುಡುಕಾಡಿ ತರಿಸಿ ಆ ಬ್ರೇಕರ್ದಿಂದ ಕಲ್ಲು ಬಡದ ಈಗ ಪೂರ್ತಿ ಆಗ್ಯದ. ಬಡ್ಡ್ಯಾಗ ಬೆಡ್ಡಿ ಹಾಕೊಂಡಾರ. ಈಗ ತಕ್ಷಣ ಅದಕ್ಕ ಕಟ್ಟಡ ಪ್ರಾರಂಭ ಆಗ್ತದ. ಇನ್ನು ಒಂದು ಒಂದೂರು ತಾಸಿನೊಳಗ ನೀವು ಶಾಂತರಿಂದ ಹೆಂಗ ದೇವ್ರ ಗತೆ ಕೂತಾರೆ, ಅನ್ನದಾಸ ಅಪ್ಪಾಜಿ ಅವರ ಪ್ರವಚನ ಕೇಳಾಕ ನೀವು ಹೆಂಗ ಶಾಂತ ರೀತಿಯಿಂದ ಅತ್ಯಂತ ಭಕ್ತಿಪೂರ್ವಕವಾಗಿ ಮುರುಗೇಶ್ ನಾರಾಯಣ ಅವ್ರು ಬರ್ಬೇಕು ವೇದಿಕೆ ಮೇಲೆ.